ನಮಸ್ಕಾರ ರೈತ ಬಂದವ್ರೆ, ನಾನು ನಾಗೇಶ್ವರ್ ಅಂತೇಳಿ. ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ ರೀ ಸರ, ನಿಮ್ಮದು ಹೆಸರು ಹೇಳ್ಬೇಕು, ಯಾವ ಊರು ನಿಮ್ಮೆಲ್ಲ ಹೇಳ್ರಿ
ನಮ್ಮದು ಮಾಂತಪ್ಪ ಪೂಜಾರಿ ದೇವನಾದಿಗೆ.
ಹಾಂ ರೀ.
ನಮ್ಮದು ದೇವ್ರನಾದಿಗೆ ಇದು ಕಬ್ಬು ತಂದು ಇಲ್ಲಿ ಮೆಂಟಿ ಪಿಲ್ಲರ್ ಬಿಟ್ಟಿವಿ.
ಹಾಂ ರೀ.
ಚೆನ್ನಾಗಿ ಆಗ್ಯದ ರೀ.
ಹಾಂ ರೀ.
ಚಲೋ ಆಗ್ಯದ. ಈ ಅದು ನೋಡ್ಬೇಕಾದ್ರೆ ಭೂಮಿನೂ ತಾಕತ್ತ ಕಳೆಯಲ್ಲ ಭೂಮಿ ತಾಕತ್ ಬರ್ತದ, ಚಲೋ ಅದ ರೀ ಅದೆಲ್ಲ ನೋಡ್ಲಿಕ್ಕಾಗಿ
ಹಾಂ ಹಾಂ ರೀ
ಒಂದು ಮೀಟ್ರ್
ಕಬ್ಬು ನೋಡ್ರಿ, ಈಗ ಒಂದು ಐದು ತಿಂಗಳದ ಕಬ್ಬ ಹಿಂಗಾದ ನೋಡ್ರಿ ಸರ.
ಹ್ಞೂ ಓಕೆ ಓಕೆ
ಒಂದು ಹಿಡಿ ಗೊಬ್ಬರ ಹಾಕಿಲ್ಲ, ಸರ್ಕಾರ ಗೊಬ್ಬರ.
ಹ್ಞೂ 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 ಕರೆಕ್ಟ್.
ಚಲೋ ಅದ್ರಿ ಸರ.
ನಾಗೇಶ್ ಅವ್ರು ಮಾತಾಡ್ರಿ ನೀವು ಅವ್ರಿಗೆ ಚರ್ಚೆ ಮಾಡಿ.
ಹ್ಞೂ ಮಾತಾಡಿ ಸರ್
ರೈತ ಬಾಂಧವ್ರೆ, ಈಗ ಮಾನ್ ಪೂಜಾರಿ ಅವ್ರು ನಾವು ಕಬ್ಬು ನಾಟಿ ಮಾಡೋ ಪೂರ್ವದಲ್ಲಿ, ಯಾಕಂದ್ರೆ ಅವ್ರ ಮೈಂಡ್ಸೆಟ್ನೊಳಗೆ ಯೂರಿಯಾ ಡಿ ಎ ಪಿ ಅನ್ನೋದು ಎಲ್ಲರಿಗೂ ಆಗಿರ್ತದ, ಅದು ಹಾಕಿದ್ರೆ ಆತದ ಅನ್ನೋದು ಎಲ್ಲರೂ ಮನದಟ್ಟು ಮಾಡ್ಕೊಂಡಾರ. ಯಾಕಂದ್ರೆ ನಾವು ಈ ಕಬ್ಬು ಹಚ್ಬೇಕಾದ್ರೆ ನೈಸರ್ಗಿಕ ಕೃಷಿ ಮಾಡಿ ಅವ್ರ ಬಳಿ ಆಕಳ ಗಿಕಳ ಎಲ್ಲ ಅದ, ಆದ್ರೆ ಗೋಮೂತ್ರಿ ಹಿಡಿಯುವಂಥ ವ್ಯವಸ್ಥೆ ಇದ್ದಿದ್ದಿಲ್ಲ.
ಹಾಂ ಇದು ಹೌದು ಇದು
ಅದಕ್ಕೆ ಈಗ ನಾವೇನು ಮಾಡಾಕತ್ತೀವಿ, ಈಗ ಅವ್ರಿಗೆ ಜೋರಾ ಜೋರಿಲೇನೆ ಈಗ ಈ ಕೃಷಿ ರಾಸಾಯನಿಕ ಕೃಷಿ ಬಿಡಿಸಿ ಸಾವಯವ ಕೃಷಿ ಅಂತ ಅಂದ್ರೆ ಡಾಕ್ಟರ್ ಬೂಮ್ ಅಲ್ಲಿ, ಬೂಸ್ಟರ್ ಅಲ್ಲಿ, ಆನಂತರ ಗ್ರೋಯತ್ ನೈಂಟಿ ಏಟ್ ಹಾಕಿ ಎಲ್ಲಾನು ಹಾಕಿ ಮಾಡಿಸಿದೆವು ಇವರೇ ಈಗ ಹಚ್ಚುವಾಗ ಪೂಜಾರಿ ಅವ್ರೆ
ಏನೇನು ಕೊಟ್ರಿ ಎಷ್ಟು ಕೊಟ್ರಿ ಎಲ್ಲ ಪ್ರಮಾಣ ಕೇಳ್ರಿ ಈಗ. ಯಾವ ಸ್ಟೇಜ್ನ ಯಾವ ಸ್ಟೇಜ್ನಾಗೆ
ಹ್ಞೂ
ಈಗ ನೀವು ಬೂಮ್ನು ಹಾಕಿರಿ, ಎಷ್ಟು ಚೀಲ ಹಾಕಿರಿ ಹಚ್ಚುವಾಗ?
ಹಚ್ಚಾಗ್ರಿ, ಹಚ್ಚದ ಬಳಕ ಹಾಕೀನ್ರಿ, ನಾಟಿ ಹೊರಗೆ ಬಂದ ಬಳಕ.
ಎಷ್ಟು ಚೀಲ ಹಾಕಿರಿ?
ಡಾಕ್ಟ್ರು
ಹನ್ನೊಂದು ಚೀಲ ಹಾಕೀನ್ರಿ, ಮೆಂಟಿ ಪಿಲ್ಲರ್ ಮ ನಾಲ್ಕು ಹಾಕೀನ್ರಿ.
ಹಾಂ ರೀ
ಹನ್ನೊಂದು ಚೀಲ ಎಷ್ಟು ಎಕರೆಗೆ ಹಾಕಿರಿ?
ಅದು ಎರಡು ಎಕರೆಗೆ ಹಚ್ಚೀನಿ ಹನ್ನೊಂದು ಚೀಲ ಅದು ಮೆಂಟಿ ಪಿಲ್ಲರ್ ನಾಲ್ಕು ಅರ್ಧ ಅರ್ಧ ಕೆ ಜಿವು.
ಎರಡು ಎಕರೆಗೆ ಹನ್ನೊಂದು ಚೀಲ ಹಾಕಿರಿ ಹ್ಞೂ ಹ್ಞೂ
ನಾಲ್ಕು ಏನು ಒಂದು ಕೆ ಜಿ ಇದ್ದು ನೋಡ್ರಿ ಅವು
ಆಯ್ತು ಆಯ್ತು ರೀ ಈಗ ಎಟ್ರ ಹಾಕಿರಲ್ಲ ನೀವು
ಹ್ಞೂ
ಹ್ಞೂ
ಈಗ ನೀವು ಏನಂತಿದ್ರಿ ಮೊದಲು ಹಾಕೋರ್ ಆತಿಲ್ಲ ನೋಡ್ರಿ ಹಂಗ ಹಿಂಗತ್ತ ನಿಮಗೆ ಈಗ ಏನು ಅನ್ಸ್ಯದ ಹಾಕ್ಬೇಕು ಅನಿಸ್ತದ ನಾ ಹಾಕ್ಬಾರ್ದು ಅನಿಸ್ತದ ಈಗಾದ್ರೂ
ಆತಿಲ್ಲ ನಮಗದು ಈಗರ ಸರ ನಾವು ನೋಡ್ಬೇಕಾದ್ರೆ ಸರ್ಕಾರ ಗೊಬ್ಬರ ಎತ್ತೇರಿ ಹಾಕ್ತಿದ್ದೆವು.
ಹಾಂ ರೀ.
ಅದು ನೋಡ್ಬೇಕಲ್ಲ, ಲಾಗಡ್ ಭಾಳ ಆತಿತ್ತು ಅದು ಹುಲ್ಲುನು ಭಾಳ ಬರ್ತಿತ್ತು ರೀ ಸರ.
ಹಾಂ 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 ಹಾಂ
ಅದು ಹುಲ್ಲು ಬರ್ತಿತ್ತು, ಅದ್ರಾಗ ಇಲ್ಲ ನಾವು ಇದು ಏನಪ್ಪ ಸರ್ಕಾರ ಗೊಬ್ಬರ ಹಾಕಿ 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 ಭೂಮಿನೂ ಸಾತ್ ಹೊಡ್ದಂಗೆ ಆಗ್ತದ.
ಹಾಂ ಹಾಂ ರೀ.
ಇದು ನಮ್ಮ ನಮಗೆ ನಮಗೆ ಚಾ ತಿಳಿಕತ್ರಿ ಇದು.
ಹಾಂ ಹಾಂ ರೀ.
ಅವನು ಏಟಕ್ಕೆ ಆಗಲಕ್ಕ ಒಂದು ಎಕರೆಗೆ ಮೂವತ್ತು ಟನ್ ಆಗಲಕ್ಕ ಅಂತ ಹೇಳಿಕೆರೆ ಅದಕ್ಕೆ ಸ್ವಲ್ಪ ದೂರ ಮಾಡಿದೇವ್ರಿ. ಅದಕ್ಕೆ ಸರ್ಕಾರ ಗೊಬ್ಬರಕ್ಕೆ ಇದು ಮೂವತ್ತು ಟನ್ ಆಗಲಕ್ಕ ಇದೇ ಬೆಳೆಸೋದು ತೊಗೋಬೇಕತ್ತಕ್ಕೆ ಹೊಂಟೀವ್ರಿ.
ಹಾಂ ಹಾಂ ಹಾಂ
ಇದೆಲ್ಲ ಚೆನ್ನಾಗಿ ಹೊಂಟದ್ರಿ ಕಬ್ಬ.
ಹಾಂ ಹಾಂ ಆದ್ರೆ ಈಗ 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 ಅವೆಲ್ಲ ಸರ್ಕಾರಿ ಗೊಬ್ಬರ ಹಾಕ್ಲಿಕತ್ತ ಸುಮಾರು ನೀವು ಕೆನಲ್ ನೀರು ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಬಂದದ ಈಗ.
ಬಂದ
ಅವಾಗ ಸರ್ಕಾರಿ ಗೊಬ್ಬರ ಹೊಸ ರುಚಿ ಕಟ್ಟಿತ್ತು, ಅವಾಗ ಹಾಕುವಾಗ ಏನು ಅನಿಸ್ತು, ಮಜಾ ಅನಿಸ್ತಿತ್ತು ಹಾಕೋದಕ್ಕೆ ಆದ್ರೆ ಈಗ ಅದೇ ರಿಸಲ್ಟ್ ಈಗ ಕೊಡಲಾಗ್ಯದ.
ಮಜಾ ಅನಿಸ್ತಿತ್ತು ಕೊಡಲಾಗ್ಯದ್ರಿ.
ಈ ಸದ್ ಇದು ಹಾಕೋದ್ರಿಂದ ನಿಮಗೆ ಮನಸ್ಸು ತೃಪ್ತಿ ಅದ.
ಏ ಇಲ್ಲ ಚಲೋ ಆಗ್ಯದ ಹಾಂ ಹಾಂ
ಹಾ ಮಾಡ್ಬೇಕು ಅನಿಸ್ತದ ಮತ್ತೊಬ್ಬ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು ಅವ್ರಿಗೆ?
ಏ ನಾವು ಅವ್ರಿಗೆ ನಮ್ಗೆ ಕೇಳಿದ್ರ ಅಂದ್ರೆ ಹೇಳ್ತೀವಿ ಸರ್.
ಇದೇ ಮಾಡಿದ್ರೆ ಅನುಕೂಲ ಅದ ಈಗ ಈ ಏನೇ ಹಾ, ಸರಿ ಇನ್ನೊಂದ್ರಿ, ಈಗ ನಿಮ್ಮ ಹೊಲ ಎಷ್ಟು ಎಕರೆ ಅದ್ರಿ?
ಏ ಇದೇ ಮಾಡಿದ್ರೆ ಮಾಡ್ರಿ ಅಂತ ಹೇಳ್ತೀವಿ ಸರ್. ಅವ್ರು ಕೇಳಾರ್ದವ್ರಿಗೆ ಹೇಳಲ್ರಿ ಸರ್ ಹಾಂ ನಮ್ಮದು ದಾ ಎಕರೆ ಅದ ರೀ ನಿಂಬೆ ಗಿಡ ಗ- ಬಾಳೆ ಕಬ್ಬ ಐತ್ರಿ.
ದಾ ಎಕರೆ ಏನೇನು ಅದ ಬೆಳೆ? ಈಗ ನಿಂಬೆ ಗಿಡಕ್ಕೂ ಇದು ಯೂಸ್ ಮಾಡೀರಿ?
ಏ ಯೂಸ್ ಮಾಡಕತ್ತೀನಿ ಏ ನಾವು ವರ್ಷ ಇನ್ನ ಮಾಡಿದಿಲ್ರಿ, ಈ ವರ್ಷ ಬಿಡ್ಲಾಕತ್ತೀನಿ ರೀ ಸರ ಹ್ಞೂ ಏ ಪ- ಪಾಡ ಸರ್ ಹಾಂ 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 ರೀ.
ನಿಂಬೆ ಗಿಡನು ನಿಮ್ಗೆ ಸೂಪರ್ ಅನ್ಸ್ಯದ ಹಾ ಈಗ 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 ಬೀಳಕತ್ತೊಳಗೆ ನಿಮಗೆ ಖುಷಿ ಅದ. ಬಾಳೆ ಅಂತೂ ಸಂಪೂರ್ಣ ಅದ್ರ ಮ್ಯಾಗೆ ಮಾಡೀರಿ. ಬಾಳೆನೂ ಸೂಪರ್ ಅದ.
ಸೂಪರ್ ಅದ.
ಯಾಕಂದ್ರೆ ನಿಮ್ಗೆ ಅದು ಇದ್ರ ಯಾವ್ದ್ರಿ ನರ್ಸರಿಯವ್ನಾಗಿ ಹೇಳಿದ್ರಿ ಸಿಕ್ಕಿಲ್ಲ ಈ ಲೋಕಲ್ ನಮ್ಮ ನಿಮ್ಮ ಹೊಲ್ದಾನೆ ತೊಗೊಂಡು ಹಚ್ಚಿರಿ.
ಹ್ಞೂ ಹಾಂ ಸಿಕ್ಕಿಲ್ಲ ಇವೇ ಹಚ್ಚಿವ್ರಿ ಹ್ಞೂ
ಈಗ ಬದಲಾವಣೆ ಭಾಳ ಅನ್ಸ್ಯದ.
ಏ ಮನ್ಗಂಡು ಅನ್ಸ್ಯದ್ರಿ.
ಅದಕ್ಕೆ ನೋಡ್ರಿ ರೈತ ಬಂದವ್ರೆ, ಇವತ್ತಿನ ಆಧುನಿಕ ಕೃಷಿಯಲ್ಲಿ ರಾಸಾಯನಿಕ ಅನ್ನೋದು ಒಂದು ಮಹಾಮಾರಿಯಿಂದ ರೈತರಿಗೆ ಎಚ್ಚೆತ್ತುಕೊಳ್ಳಾರ್ದಂಗೆ ಆಗ್ಯದ. ಯಾಕಂದ್ರೆ ಮೊದಲು ಎರಡು ಚೀಲ ಹಾಕ್ತೀರಿ, ಎರಡು ಚೀಲ ಬಿಟ್ಟು ನಾಲ್ಕಕ್ಕೆ ಬಂದ್ರೆ ನಾಲ್ಕು ಬಂದು ಹೋಗಿ ಈ ಎಕರೆಗೆ ಹತ್ತು ಹತ್ತಕ್ಕೆ ಬಂದಿರಿ.
ಏ ಹತ್ತು ಬಂದೇವ್ರಿ
ಅದೆಲ್ಲ ಭೂಮಿ ಒಳಗೆ ಭಾಳ ಪರಿಣಾಮ ಆಗಿ ಭೂಮಿ ಒಳಗಿನ ಜೀವಾಣು ಸತ್ತು ಅದು ಸತ್ತು ಹೊಡೆದು ಭೂಮಿ ಒಳಗೆ ಏನೂ ಇಲ್ಲಾರ್ದಂಗೆ ವಿಷ ತುಂಬ್ಕೊಂಡದ. ಇವತ್ತು ನಾವೆಲ್ಲ ಅದರದಂತೆ ಬೆಳೆದಂಥದ್ದು ಭೂಮಿ ಒಳಗಿನ ಆಹಾರ ತಿಂದ್ಕೊಂಡು ರೋಗ ರುಜಿನಕ್ಕೆ ನಾವೆಲ್ಲ ತುತ್ತಾಗಕತ್ತೀವಿ. ದಯವಿಟ್ಟು ಎಲ್ಲರೂ ದೇಶೀಯ ಕೃಷಿಯನ್ನು ಮಾಡಿ ಎಲ್ಲ ಮಾಡಿಕೊಂಡು ಸಾವಯವ ಕೃಷಿ ಮಾಡಿ ಮಾಡಿ ಎಲ್ಲರೂ ನಾವು ನೀವು ವಿಷಮುಕ್ತ ಆಹಾರ ತಿಂದು ವಿಷಮುಕ್ತ ಗಾಳಿ ವಿಷಮುಕ್ತ ವಾತಾವರಣ ನಿರ್ಮಾಣ ಮಾಡೋಣ ಅಂತ ನನ್ನ ಮಾಂತ ಪೂಜಾರಿ ಅವರು ಅದೊಂದು ಫೋನ್ ನಂಬರ್ ಕೇಳ್ತೀನಿ ಮಾಂತ ಪೂಜಾರಿ ನಿಮ್ಮ ಫೋನ್ ನಂಬರ್ ಹೇಳ್ರಿ
ಇನ್ನೊಮ್ಮೆ ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳ್ರಿ ಸರ
ನಮ್ಮ ಹೆಸರು ಮಾಂತಪ್ಪ ಪೂಜಾರಿ ಸರ.
ಹ್ಞೂ ರೀ.
ದೇವ್ರನಾದಿಗಿ.
ಹಾಂ ರೀ.
ಫೋನ್ ನಂಬರ್ ಡಬಲ್ ಎಂಟು ರೀ.
ಹಾಂ ರೀ.
ಆರು ಒಂದು ನಾಲ್ಕು ಏಳು ಜೀರೋ ಡಬಲ್ ಆರು ಒಂದು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಾಂ ಈಗ ನನ್ನ ಹೆಸರು ನಾಗೇಶ್ವರ್ ಅಂತೇಳಿ.
ಓಕೆ
ನನ್ನ number eight three one zero seven three one four two four. ನಾನು ಇವತ್ತಿಗೆ ಎರಡು ಸಾವಿರನ ಇಸ್ವಿಯಿಂದ ನೈಸರ್ಗಿಕ ಕೃಷಿನೇ ಮಾಡ್ತೀನಿ. ನನ್ನ ಹೊಲದಲ್ಲಿ ಕಬ್ಬು ಅದ, ಹತ್ತಿನೂ ಅದ, ಲಿಂಬಿನೂ ಅದ. ಯಾವುದೇ ಗಿಡಕ್ಕೂ ಯಾವುದೇ ಬೆಳೆಗೂ ಸರ್ಕಾರಿ ಗೊಬ್ಬರ ಹಾಕಲ್ಲ, ನೈಸರ್ಗಿಕ ಕೃಷಿ ಮಾಡ್ತೀನಿ ಮೊದಲೇ ಹಿಡ್ಕೊಂಡು. ಈಗ ಅಲ್ಪ ಸ್ವಲ್ಪ ನಾವೀಗ ಅದು ಸಾವಯವ ಕೃಷಿನೂ ಮಾಡ್ತೀವಿ. ಎಲ್ಲರಿಗೂ ಸಾವಯವ ನೈಸರ್ಗಿಕ ಕೃಷಿ ಮಾಡಲಿಲ್ಲ ಸಾವಯವ ಕೃಷಿ ಮಾಡಂತ ಹೇಳ್ತೀವಿ. ನೀವು ಬೇಕಾದರೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೀವು ಇದನ್ನು ಕೃಷಿ ಅಳವಡಿಸ್ಕೊಡಿ ಅಂತ ಹೇಳಿ ನಾನು ಮಾತು ಮುಗಿಸುತ್ತೇನೆ. ನಮಸ್ಕಾರ ರೈತ ಬಂದವರು ಹೇಳಿನ್ರಿ.
ನಂಬರ್ ಹೇಳ್ರಿ. ಸರಿ ರೀ, ನಾನು ಭೀಮಾಶಂಕರ್ ಹೇರ್ ಅಂತ ಹೇಳ್ತಾನೆ ಏನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಮ್ಮ ಜೊತೆ ನಮ್ಮ ಟೀಮ ನಾಗೇಶ್ ಅವರೆಲ್ಲ ಇಲ್ಲಿ ಸಪ್ಲೈ ಕೊಟ್ಟಿದ್ದರು. ಬಟ್ ನಿಮ್ಗೆ ಹೇಳೋದು ಏನಂತಂದ್ರೆ, ಎಲ್ಲರ ತಲೆಯಾಗ ಏನದು ಆರ್ಗ್ಯಾನಿಕ್ ಸಾವಯವ ಮಾಡಿದ್ರೆ ಸ್ಲೋ ಆಗಿ ಬರ್ತದೆ, ಲೇಟಾಗಿ ಬರ್ತದೆ, ರಿಸಲ್ಟ್ ಬರಲ್ಲ ಅಂತ ಹೇಳ್ತಿರ್ತೀರಿ. ಈಗ ನೀವು ಯಾರ್ಯಾರೇ ಸಾವಯವದಾಗ ಬೆಳೆ ಲೇಟ್ ಆತಲ್ಲಕ್ಕ ಲೇಟ್ ಆಗ್ಯದನ್ರಿ ಪೂಜೆ, ನಿಮ್ಗೇನು ಸ್ಲೋ ಬಂದೈತ್ರಿ?
ಏ ಇಲ್ಲ ಲೇಟ್ ಏನು ಅನ್ಸಿಲ್ಲ ರೀ ಸರ್.
ಹಾಂ, ಅದಕ್ಕೆ ನಿಮಗೆ
ಈಗ ಅಲ್ಲೇ ಬಾಜು ಅದ ನಮ್ಮ ಕೂಡ ಹಚ್ಚಿದವ್ರು ಸರ್ಕಾರ ಗೊಬ್ಬರ ಹಾಕಿದವ್ರು ಅದ ಅದಲ್ಲ.
ಹಿಂಗಿಲ್ಲ.
ಹಿಂಗನು ಒಳಗೆ ಅವ್ರಿಗೆ ಹ್ಯಾಂಗೆ ಅನ್ಸ್ಯದ ನಮ್ಗೇರೆ ಹಿಂಗಿಲ್ಲ, ಅವ್ರಿಗೆ ಅನ್ಸ್ಯದ ನಮ್ಗೆ ಅನ್ಸ್ಯದ ನಿಮ್ಕ ಭಾರಿ ಅದ ಅವ್ರು ಅಂದಿರ್ಬೇಕು, ನಾವು ಅದು ಏನು ತಿಳ್ಕೊಳ್ರಿ ಸರ ಹಾಂ ಅದಕ್ಕೆ ನಾವು ವಿಚಾರ ಮಾಡಮ್ರಿ ಸರ್ ನಮಗೇರ ಚಂದ ಕಾಣದ ವಾಟರ್ ರೋಗಿಲ್ಲ ಏನಿಲ್ಲ.
ಹಾಂ ಹಾಂ ವಿಚಾರ ಮಾಡಿಲ್ಲ, ನಿಮ್ಮ ನೋಡಕ್ಕೆ ಚಲೋ. ರ- ರೈತ ಓಕೆ ರೀ ರೋಗನೂ ಬಿದ್ದಿಲ್ಲ, ರೋಗಾರ ಎಣ್ಣೆನೂ ಹೊಡೆದಿಲ್ಲ ನೀವು ಮಂದಿ ಎಲ್ಲ ಕೆಂಪು ರೋಗ ಬಿದ್ದಾವ.
ಚೆನ್ನಾಗಿ ಹೊಂಟದ ಏ ರೋಗಿ ಬಿದ್ದಿಲ್ಲ ಏ ಇಲ್ಲ ನೋಡ್ರಿ ಹೆಂಗದ.
ಹ್ಞೂ ನೋಡ್ತಾರೆ ನೋಡ್ತಾರೆ ಮ್ಯಾಗ ತೊಗೋತೀನಿ ರೀ.
ರೋಗಿ ಬಿದ್ದಿಲ್ಲ. ಹ್ಞೂ ನೋಡ್ರಿ ಮ್ಯಾಗ ನೋಡ್ರಿ
ಅದಕ್ಕೆ ತಮಗೇನಾದರೂ ಬೇಕಾಯ್ತಂದ್ರೆ ಆಲ್ ಓವರ್ ಇಂಡಿಯಾದಾಗ ಎಲ್ಲ ಗೊಬ್ಬರ ಅಂಬ್ರ ಗೊಬ್ಬರ ಅಂಗಡಿ ಗೊಬ್ಬರ ಅಂಗಡಿ ಒಳಗೆ ಸಿಗ್ತೈತಿ.
ಈ ಬೀಜ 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 ಹೆಸರು ಹೇಳ್ರಿ.
ಒಳಗೂ ಈ ಥರ ಅದ ಕಬ್ಬ ನೋಡ್ಬೋದು ನೀವು. ಒಳಗೂ ಪೂರಾ ಇದೇ ಥರ ಇದೆ. ಎಲ್ಲಿ ಒಂದು ರೋಗ ಬಿದ್ದಿಲ್ಲ, ಯಾವುದೂ ರೋಗಾರ ಹೊಡೆದಿಲ್ಲ. ಜಾಸ್ತಿ ವರ್ಷದಾಗ ರೋಗ
ಹ್ಞೂ
ನೀನೇ ಡೇಟ್ ಕೊಡ್ಬೇಕು ನನಗೆ.
ಬೀಳಾಕತ್ತಿರ್ತಾವ.
ನೀವು ಎಂದು ಹೋಗಮಂದ್ರಿ ಹೋಗಮಂದ್ ಇವತ್ತು ಹೋಗಂಬ ಅಂದ್ರೆ
ಗಣಕಿನೂ ನೋಡ್ರಿ ಹೆಂಗದಾವ ಗಣಕಿ ನೋಡ್ಬೋದು ನೀವು ಯಾವ ಥರ ಐತಿ.
ದನಗಳು.
ಪೂರಾ ಬಡ್ಡಿ ಹಿಡಿದು ತುದಿತನ ಈ ಥರ ಹಚ್ಚ ಹಸಿರದ ಯಾವುದೇ ರೋಗ ಇಲ್ಲ ತಮಗೇನಾದರೂ ಒಂದು ಒಳ್ಳೆಯ ಗೊಬ್ಬರ ಬೇಕಾಗಿತ್ತಂದ್ರೆ ನಮ್ಮದು ಒಂದು ಈ ಟೀಮಿಗೆ ನೀವು ಕಾಲ್ ಮಾಡ್ಬೋದು ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೇವೆ. ನಮಸ್ಕಾರ.